ಕೊಡ್ ನಾನು ನೋಡ್ ನೋಡ್ಕೊಂಬಿಡು. ನಿಂದೆ ಟ್ವೆಲ್ ಐತ್ ಫಸ್ಟ್. ಇಲ್ಲಿ ನೋಡು, ನನ್ ಸೆವೆನ್ ಐತ್ ಫಸ್ಟ್. ನೀನ್ ಪಾಪು ಹತ್ರ
Five seven fifty seven.
Five seven.
Five seven.
ಹಾ.
Five seven fifty seven.
ಏ, ನಂದು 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 ನಂದು.
ನನ್ನ ಹತ್ರನೂ ಐತೆ.
ನನ್ನ ಹತ್ರನೂ ಐತೆ.
Seven two seventy two.
Okay, done.
Seven two ಇರ್ರಮ್ಮ ನೀವು. ಸೆವೆನ್ ಸೆವೆಂಟಿ.
ನಿಧಾನ, ನಾನು ಹೇಳ್ತೀನಿ ನೆಕ್ಸ್ಟ್.
ಸೆವೆನ್ ಸೆವೆನ್ ಏನೇ?
ಹಾ ಹಾ, ನಮ್ಮದ್ರಾಗಿಲ್ಲ.
ಸೆವೆಂಟಿ ಟೂ.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಆಯ್ತಾ?
ಹಾ,
ನೆಕ್ಸ್ಟ್ ನೀನ್ ಹೇಳ್ಬೇಡ, ಕನ್ಫ್ಯೂಸ್ ಆಗ್ತಾ ಇದೆ.
ಐತ ಬಂಗಾರ.
ಏಳು ಸೆವೆನ್.
ನಾಗೋ, ನೀನ್ ಕುತ್ಕೋ ನಾಗು.
ನಾವೇನ್ ಮಾಡ್ಬೇಕು ಇವಾಗ ಅದನ್ನ?
ಸೆವೆನ್ ಇದ್ರೆ ಮಡಚ್ಬಿಡು.
ಹಿಂದಕ್ಕೆ ಈ ತರ ಮಡ್ಚೆ.
ಸೆವೆಂಟೀನ ಸೆವೆನ್.
ಸೆವೆನ್ ಸೆವೆನ್
ಹೋಗ,
ಸೆವೆನ್ ಇಲ್ಲ ಅಂದ್ರೆ
ಸೆವೆನ್.
ನನ್ನ ಹತ್ರ ಯಾವ್ದು ಇಲ್ಲ, ಒಂದೇ ಸಿಕ್ಕಿದ್ ನನಗೆ.
ನನ್ನ ಹತ್ರನೂ ಸೆವೆನ್.
ನನಗೂ ಒಂದೇ ಸಿಕ್ಕಿದ್ದು.
ಸೆವೆನ್ ಇದ್ರೆ ಮಡಚ್ಕೊಳ್ರಿ.
ಹಾ
ಓಕೆ.
ನಾಗು,
ಹ್ಮ್
ನೋಡಿ, ಸೆವೆನ್ ಮಾಡಿಸ್ಬೇಕು ಇವಾಗ ಇದು
ಊರು ಸರಿ ಕಾಣಲ್ಲ.
ಒಂದ್ ನಿಮಿಷ.
ಗೇಮ್.
ಮೂವತ್ತೊಂದು.
ಮೂವತ್ತೊಂದು.
ಓಕೆ ಓಕೆ.
ಮೂವತ್ತೊಂದು ಯಾರ ಹತ್ರ ಐತೆ?
ಇಲ್ಲ,
ಯಾರ ಹತ್ರನೂ ಇಲ್ಲ.
ಹಾ, ಮಡಚ್ಕೊಳ್ರಿ
ನನ್ನ ಇಲ್ಲ.
ಮಾತ್ರ ಇಲ್ಲ.
ಅಷ್ಟೇ, ಸುಮ್ನೆ ಮಡಚ್ಬೇಕು.
ತರ್ಟಿ ಒನ್ ಇಲ್ಲ.
ಮೂವತ್ತೊಂಬತ್ತೈತೆ.
ಎಲ್ಲಾದ್ರೂ ಆಗ್ಲಿ, ನಿಮ್ಗೆ
ಫಸ್ಟ್ ಮೂವತ್ತೊಂದು ಇದೆಯಮ್ಮ?
ಏ, ಕುತ್ಕೊಳ್ಳೆ.
ಎಷ್ಟಾದ್ರೂ ಮಡಚ್ಕೊಳ್ರಿ.
ತರ್ಟಿ ಒನ್.
ನಾವು ಸಿಟ್ ಅಂಡ್ ಗೇಮ್.
ನಿಮ್ ಬಾವನ್ ಕಾರ್ಡ್ ಇಸ್ಕೊಂಡಿದ್ಯಾ?
ಹ್ಞೂ, ಇಸ್ಕೊಂಡಿದೀನಿ ಅದಕ್ಕೆ.
ಒಂದ್ ನಿಮಿಷ, ಗಲಾಟೆ ಮಾಡ್ಬೇಡ್ರಿ, ಗೊತ್ತಾಗಲ್ಲ.
ಮತ್ತೆ ಪಾಪು ಹತ್ರ ಐತೆ.
ಹಾ,
ನಲ್ವತ್ತೆರಡು.
ಹಾ,
ಫಾರ್ಟಿ ಟು. ಹಾ, ಎಸ್, ಓಕೆ.
ನಲ್ವತ್ತೆರಡು.
ಫಾರ್ಟಿ ಟೂ
ಹಾ, ಓಕೆ.
ನಲ್ವತ್ತೆರಡು.
ಫಾರ್ಟಿ ಟೂ ಕಂದ.
ಇಲ್ಲ ಬಿಡು ಬಂಗಾರ, ನಂದು ನಿಂದು ಇಲ್ಲ ಬಿಡು ಬಂಗಾರ.
ಫಾರ್ಟಿ ಟು ಫಾರ್ಟಿ ಟು ಬಂದಿದೆ ನಂದು.
ದಡ ಒಂದ್ ಎರಡು ಲಾಟ್ರಿ.
ಏ, ಹುಷಾರು.
ಬಾಬಾ, ಪಾಪ ಹುಷಾರು.
ಅಪ್ಪ, ನಿಂದೆಷ್ಟು? ಎರಡು ಬಂದೆ ತಪ್ಪುಂದ ಆಲ್ರೆಡಿ.
ಹಾ?
ನಮ್ದು ಒಂದೊಂದು.
ಏಯ್ಟಿ ಏಯ್ಟ್, ಎಂಬತ್ತೆಂಟಾ?
ಎಂಬತ್ತೆಂಟು.
ಎಪ್ಪತ್ತೆಂಟು.
Eighty eight.
ಹಾ, ನನ್ನೈತೆ.
ಮಡ್ಚು ಮಡ್ಚು.
ಅಯ್ಯೋ, ನಂದು ಒಂದು ಇಲ್ಲ ಹೋಗ್ರ.
ನೋ, ಏಯ್ಟಿ ಏಯ್ಟ್ ಇಲ್ಲ.
ಎಪ್ಪತ್ತೆಂಟು.
Eighty eight, ಎಂಬತ್ತೆಂಟು.
ಇಲ್ಲ ಬಂಗಾರ.
ಅದೇ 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 ಅದೇ.
ನೋಡಿ ಗಾಯ್ಸ್, ಎಲ್ರಿಗೂ ಸಿಕ್ಕಿದೆ, ನಂದೊಂದೇ ಒಂದ್ ಸಿಕ್ಕಿದೆ ಗಾಯ್ಸ್.
ಇಲ್ಲ, ನಮ್ದಿಲ್ಲ. ಅಮ್ಮ, ಏಯ್ಟಿ ಏಯ್ಟ್ ಮಡ್ಚದ.
ನಿನ್ ಸಿಕ್ತೇನೆ?
ನಂದು ಇವಾಗ ನಂದು ಇವಾಗ ಫಿನಿಶ್
ನಿಂದೆಷ್ಟ್ ಸಿಕ್ತೆ?
ಒಂದೇ ಬಾವುದ್ ನಂದು,
ನಂದು
ಆಗಿರೋದು ಟೂ
ನಂದು ಒಂದು.
ಒಂದೇ.
ಒಬ್ರೇ ತೆಗಿಬೇಕು, ನೀನೇ ನೀನೇ ತೆಗಿ
ಟೂ ನಂದು.
ಇರ್ಲಿ ಬಿಡು, ಎಷ್ಟಾದ್ರೂ ಸಿಗ್ಲಿ.
ನೆಕ್ಸ್ಟ್. ಐವತ್ತು, ಫಿಫ್ಟಿ.
They ತೆಗೀರೋ. ಇಲ್ಲ.
ಎಷ್ಟು ರುದ್ರಿ?
ಐವತ್ತು, ಫಿಫ್ಟಿ.
ಫಿಫ್ಟಿ.
ಇಲ್ಲ ಬಿಡೆ.
ಇಲ್ಲ.
ಅಮ್ಮ, ಎರಡೇ ಸರಿ ಹೇಳೋದು, ಮಿಸ್ ಆಯ್ತು ಅಂದ್ರೆ ಹೋಯ್ತು ಅಂತಾನೆ, ಗೊತ್ತಾಯ್ತಾ?
ಓಕೆ. ಹ್ಮ್ ಡನ್ ಡನ್ ಡನ್.
ಹಾ, ಕಾನ್ಸಂಟ್ರೇಟ್ ಮಾಡ್ಬೇಕು, ಕಾನ್ಸಂಟ್ರೇಟ್
ರೂಲ್ಸ್ ಅದು, ಕಾನ್ಸಂಟ್ರೇಟ್ ಮಾಡ್ಬೇಕು.
ಹಾ,
ಮಾಡ್ಬೇಕು.
ಒಂದು ಬಂದಿಲ್ಲ ನನಗೆ.
ಕಂದ ಮುಂದೆ ಬರ್ತೀಯಮ್ಮ, ನಿಂಗೆ ಗೊತ್ತಾಗ್ತೈತಾ?
ನೋಡಿ, ಫಿಫ್ಟಿ ಇಲ್ಲ ಗಾಯ್ಸ್, ಫಿಫ್ಟಿ ಇಲ್ಲ ನಂದು.
ಗೊತ್ತಾಗುತ್ತೆ. ಫಿಫ್ಟಿ ಆಯ್ತಾ?
ಐವತ್ತೊಂದು.
ಐವತ್ತೊಂದು.
ಓಕೆ,
ಐವತ್ತೊಂದು ಅಷ್ಟೇ, ಮತ್ತೆ ಹೇಳಲ್ಲ.
ಹೌದು, ಮತ್ತೆ ಹೇಳೋರಿಲ್ಲ.
ಎರಡೇ ಸರಿ ಹೇಳೋದು.
ಹಾ, ಓಕೆ ಓಕೆ ಓಕೆ.
ಐವತ್ತೊಂದು, ಫಿಫ್ಟಿ ಒನ್.
ಗಾಯ್ಸ್, ಐವತ್ತೊಂದು ಕೂಡ ನನ್ನ ಹತ್ರ ಇಲ್ಲ.
ನನ್ನ ಹತ್ರನೇ ಇಲ್ಲ.
ತುಂಬಾ ಸಂತೋಷವಾದ
ಐವತ್ತಾರು.
ಹಾ, ಐವತ್ತಾರು, ಐವತ್ತಾರು.
ಐವತ್ತಾರು.
ಲಾಟ್ರಿ.
ಅಯ್ಯೋ ತೆಗಿಯ,
ಏ, ನಮ್ ತಗೋ ಇಲ್ಲ.
ನಮ್ ತಗೋ ಇಲ್ಲ.
ನನ್ನ ಹತ್ರ ಐತೆ.
ಗಾಯ್ಸ್, ಐವತ್ತಾರು ಕೂಡ ಇಲ್ಲ.
ಏ, ಅಲ್ಲಾಡ್ಸ್ದಗ್ಗೆ.
ನೋ, ಐವತ್ತಾರು
ಹಾ,
ಎಂಬತ್ಮೂರು.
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 ಏ, ಅವಳೆ ಎತ್ತುತ್ತಿರೋದ್ ನಂಬರ್
ನನ್ನ ಹತ್ರ ಐತೆ.
ಹಾ,
ಒಂದು ನಾನು.
ನಂದು ಇಲ್ಲ ಇಲ್ಲಿ.
ಮಡ್ಚು ಮತ್ತೆ.
ಇಲ್ಲ
ಕಂದ ಮುಂದೆ. ವಾವ್, ಸೂಪರ್ ಬಂಗಾರ, ಲವ್ you, ವೆರಿ ಗುಡ್ ಕಂದ.
ಗಾಯ್ಸ್, ಎಂಬತ್ಮೂರು ಕೂಡ ಇಲ್ಲ ನೋಡಿ, ಎಂಬತ್ಮೂರು ಇಲ್ಲ.
ನೋಡಿ, ತೋರ್ಸಿಲ್ ತೋರ್ಸ್ ಕಂದ. ನೋಡಿ, ನನ್ ಮಗಂದು ಎಷ್ಟು ಚೆನ್ನಾಗಾಗಿದೆ, ಫೋರ್ ಆಗಿದೆ.
ಹದ್ನಾಲ್ಕು, ಒಂದು ನಾಲ್ಕು,
ಹದಿನಾಲ್ಕು.
ಏ, ಬಾಯಿ ಬಡ್ಕೊಂಬೇಡ, ಸುಮ್ನೆ ಆಡೆ.
ಹದ್ನಾಲ್ಕು.
ಏ, ಹದ್ನಾಲ್ಕು ಇಲ್ಲ, ಹದ್ನಾರು ಇಲ್ಲ.
ನೋ ಗಾಯ್ಸ್, ಹದ್ನಾಲ್ಕು ಕೂಡ ಬಂದಿಲ್ಲ.
ಅಪ್ಪ, ಅಷ್ಟು ಅಷ್ಟನ್ನು ಫೋಲ್ಡ್ ಆದ್ರೆ ಅಷ್ಟು ಕೊಡ್ರಿ ದುಡ್ಡು.
ನೋ ನೋ
ಹದಿನಾಲ್ಕಿಲ್ಲ.
ಫುಲ್ ಆದ್ರೆ ನಿಂದು.
ಹದಿನಾರು ಒಂದು ಆರು ಹದಿನಾರು.
ಇಲ್ಲ.
ಹಾ ಓಕೆ.
ಆಯ್ತಾ?
ಹ್ಮ್
ಅದೇ ನನ್ನ
ನೋಡಿ, ಒಂದು ಆರು ಕೂಡ ಇಲ್ಲ, ಹದಿನಾರು ಕೂಡ ಇಲ್ಲ.
ಐವತ್ನಾಲ್ಕು ಐವತ್ನಾಲ್ಕು.
ಐವತ್ನಾಲ್ಕು, ಐವತ್ಮೂರು ಐವತ್ನಾಲ್ಕು ಇಲ್ಲ.
ಹ್ಮ್
ಹಾ, ಆಗಿಲ್ಲ.
ಆಗಿದಾವ್ ನಮ್ಮ ಇಲ್ಲಿ.
ಐವತ್ನಾಲ್ಕು ಕೂಡ ಆಗಿಲ್ಲ.
ನೋಡಿ ಇಷ್ಟೊತ್ತವರೆಗೂ ನೋಡ್ತಾ ಇದೀನಿ, ಒಂದೇ ಒಂದು ನಂದು ಹೆಂಗೆ
ಫಿಫ್ಟಿ ಫೋರ್ ನೋ ನಮ್ಮ.
ಐವತ್ನಾಲ್ಕು ಕೂಡ ಇಲ್ಲ ನನ್ನ ಹತ್ರ.
ಒಂದು ಐದು ಹದಿನೈದು
ಫಿಫ್ಟಿ ಸಿಕ್ಸ್
ಹಾ ಹದಿನೈದು ಫಿಫ್ಟೀನ್.
ಹದಿನೈದು ಫಿಫ್ಟೀನ್.
ಇಲ್ಲ,
ಹಾ, ಈಗ
ನಾಲ್ಕೇ ಆಗಿರೋದು ನಿಂದು.
ನಾನು ನೋಡಿ
ಎರಡೆರಡು.
ಅಣ್ಣ, ನಿಂದು ಎಷ್ಟಾಗೈತೆ?
ಗೈಸ್, ಫಿಫ್ಟೀನ್ ಆಯ್ತು ಇವಾಗ, ಒಂದಾಯ್ತು.
ಸುಮ್ಮನೆ ಕೇಳ್ಬಾರ್ದು, ಲಾಸ್ಟ್ ನಿಂದು ಒಂದ್ ರೋ
ಥರ್ಡ್ ತ್ರೀ ಆಗಿದೆ,
ಮಮ್ಮಿ
ಆಗಿದ್ರೆ
ಒನ್ ಟೂ ತ್ರೀ
ಮಮ್ಮಿ
ಹೇಳು.
ಆಗಿದೆ ರೋ.
ಹಾ ಒಂದು ಇಲ್ಲ.
ಫಿಫ್ಟೀನ್ ಆಯ್ತು.
ಒಂದೇ.
ನಲವತ್ತೆಂಟು
ಹಾ
ಹಾ,
ನಲವತ್ತೆಂಟು.
ಹಾ ಎಸ್ ಎಸ್ ಎಸ್.
ಒಂದೇ ಸರಿ ಹೇಳೋದು ನಾನು, ಮತ್ತೆ ಹೇಳ್ತಾ ಇದೀನಿ.
ಅಯ್ಯೋ ಅಪ್ಪಿ ಎರಡ್ ಸಲ ಹೇಳ.
ನೋಡಿ ಗಾಯ್ಸ್, ಈಗ ಟೂ ಆಗಿದೆ, ಟೂ
ನಲವತ್ತೆಂಟು
ಓಕೆ
ಇಲ್ಲಪ್ಪ.
ಫೋರ್ಟಿ ಏಟ್
ಆಗಿದೆ.
ಮುಚ್ಕೊಳ್ಳೆ ಬಾಯ್ನ.
ಆಗ್ಲಿಲ್ಲ ನಂದು, ಥರ್ಡ್ ಆಗಿದೆ.
ನೋಡಿ ಗಾಯ್ಸ್ ಹೆಂಗ್ ಬೈತಾರೆ
ಹಲೋ ಸಿಸ್ಟರ್, ಆಗ್ತಾ ಇದೆಯಾ ನಿಮ್ದು?
ಬಾಲಕ್ಕೆ ನಂಬರ್ ಬರಲ್ಲಪ್ಪ, ಲಕ್ಕಿ ನಂಬರ್ ನಲ್ವತ್ನಾಲ್ಕು.
ನಲವತ್ನಾಲ್ಕು ನಲವತ್ನಾಲ್ಕು.
ಯಾಕಂದ. Good, very good.
ನಲ್ವತ್ನಾಲ್ಕು. ನಾನು ಗೆಲ್ತೀನಿ. ಅಣ್ಣಂದು ಒಂದು ಬಂದಿಲ್ಲ.
ನೋ, ನಲ್ವತ್ನಾಲ್ಕು ಇಲ್ಲ.
ಹನ್ನೆರಡು ಹನ್ನೆರಡು ಒಂದು ಎರಡು.
ಆ
ಓಕೆ
ಇಲ್ಲ.
ಹ್ಮ್
ನೋ, ಇಲ್ಲ ಇಲ್ಲ, ಒಂದು ಎರಡು ಕೂಡ ಇಲ್ಲ.
ನಂದು ಬ ಒಂದು ಒಂದು ಎರಡೇ
Okay guys, last ಅಲ್ಲಿ ಯಾರಿಗೆ ಅಂತ ತೋರಿಸ್ತೀನಿ, ವಿಡಿಯೋ ತುಂಬಾ ಲಾಂಗ್ ಆಗ್ಬಿಡುತ್ತೆ, ಓಕೆನಾ?
ಈಗ ಎಪ್ಪತ್ಮೂರು.
ಅಷ್ಟು ಮೋಸ ಮಾಡ್ತಾರೆ ನೋಡಿ ಗಾಯ್ಸ್. ಏನ್ ಗೊತ್ತಾ, ಆಟಾಡಿ ಆಟಾಡಿ ನಂದು ಸುಮ್ ಸುಮ್ಮನೆ ಹೊಡ್ಸ್ಬಿಟ್ಟು ಈ ತರ ನೋಡಿ.
ಬೈಸ್ಕಂತೀರಾ ಬೈಸ್ಕಂತೀರ.
ನಂದು ಇನ್ನು ಫೈವ್ ಆಗಿದೆ ಅಷ್ಟೇ. ನಿಂದ ಎಷ್ಟಾಗಿದೆಯಾ ತೋರ್ಸಿ. ಇವಳು ಎಲ್ಲ ಮಟ್ಬಿಟ್ಟವಳೆ ಗಾಯ್ಸ್.
ಹಾ ಎಂಬತ್ತಾರು.
ಬಾಳ್ ಸೊತ್ತು ಹೊರಕ್.
ಎಂಟು ಆರು ಎಂಬತ್ತಾರು ಎಂಬತ್ತಾರು.
ಇಲ್ಲ,
ಅಮ್ಮ ಏಯ್ಟಿ ಸಿಕ್ಸ್
ಮಮ್ಮ, ಲಕ್ಕಿ ನಂಬರ್ ಮಮ್ಮ.
ಆಯ್ತಾ ಯಾರ್ದಾದ್ರು?
ಲಕ್ಕಿ ನಂಬರ್
ನಂದೇ ಬಂದಿಲ್ಲ, ನೀನೇನ್
ಏಳು ಏಳು ಎಪ್ಪತ್ತೇಳು.
ಏಳು ಏಳು ಎಪ್ಪತ್ತೇಳು
ಇಪ್ಪತ್ತೇಳು.
ಏಳು ಏಳು ಎಪ್ಪತ್ತೇಳು.
ಎಪ್ಪತ್ತೇಳು ಇದೆ. ಎಸ್,
ಕುಚ್ಚಂಡ ಮಾಡ್ಕಂದ
ಇಪ್ಪತ್ತೇಳು ಇಲ್ಲ,
ಎಂಟು ಒಂಬತ್ತು ಎಂಬತ್ತೊಂಬತ್ತು.
ಇಲ್ಲ ಬಿಡು.
ಒಂಬತ್ತೊಂಬತ್ತು ಐತೆ.
ಎಂಟು ಒಂಬತ್ತು ಎಂಬತ್ತೊಂಬತ್ತು.
ಮಾಡು ಮಾಡು ಮಾಡು. ಏನ್ ಒಂದೇ ಒಂದ್ ತೆಗ್ಯೋ
ಮೂರು ಎಂಟು ಮೂವತ್ತೆಂಟು.
ಇದು ಇಲ್ದವೇ ತೆಗಿತಾರೆ
ಮೂರು ಎಂಟು ಮೂವತ್ತೆಂಟು.
ಗಾಯ್ಸ್. ನೋಡಿ, ಒಂದ್ ರೋಲಿಗೆ ಇನ್ನೊಂದ್ ಬೇಕು ನನಗೆ.
ಮೂರು ಮೂರು ಮೂವತ್ಮೂರು.
ಆಯ್ತು, ಫಸ್ಟ್ ರೋಲ್
ವಾವ್, ನೋಡಿ ಗಾಯ್ಸ್,
ಫಸ್ಟ್ ಆಯ್ತಾ?
ನಂದು ಟೀ ಗಾಯ್ಸ್.
ಗಾಯ್ಸ್, ತಂಗಿದು ಫಸ್ಟ್ ರೋಲ್ ಆಯ್ತು.
ಏ
ನನ್ ತಂಗಿದು ಫಸ್ಟ್ ರೋಲ್.
ಫಸ್ಟ್ ರೋಲ್ ಆಯ್ತು.
First roll complete in my sister,
ಆ ಈಗ ಅವಳು ಪಾರ್ಟಿ ಕೊಡಿಸ್ತಾಳೆ ನಮಗೆ.
ಓಕೆ, ನಂಬರ್ ಹೇಳ್ಕೊ.
my sister
ಖುಷಿ ಆಯ್ತಾ?
ಹನ್ನೆರಡು ಮೂವತ್ಮೂರು
sister.
ತುಂಬಾ ಖುಷಿ ಆಗಿರ್ಬೇಕಲ್ಲ.
ಐವತ್ತೇಳು ಎಪ್ಪತ್ತೊಂದು
ಹೆಂಗೆ, ಏನನ್ಸ್ತು?
ನಿಜು ಓದು.
ಎಂಬತ್ತೆರಡು.
ನಾನ್ ಯಾವ ತರ ಹೇಳಿ, ನಾನು ಬಿಗ್ ಬಾಸ್ ರಕ್ಷಿತ್ ತರ ಹೇಳ.
ಓಕೆ ಅಮ್ಮ, ನೀವು ನಲ್ವತ್ತು ರೂಪಾಯಿ ಗೆದ್ದಿದ್ದೀರಾ.
ಹಾ, thank you,
ಆಯ್ತಾ? ನೆಕ್ಸ್ಟ್ ಹಿಂಗೆ ಕಂಟಿನ್ಯೂ ಆಗುತ್ತೆ ಇವಾಗ.
ಒಮ್ಮೆ
thank you so much. ಇನ್ನೊಂದ್ ಪಾವೊಂದ್ ಹೇಳ್ರಿ.
ಓಕೆ, ನೆಕ್ಸ್ಟ್
ನಾವ್ ಗೆಲ್ಲಿಲ್ವಾ?
ಪಾಪಣ್ಣ ಏನ್ ನೋಡ್ತಿದ್ದೀರಾ ಬಂಗಾರ?
ನಲ್ವತ್ತು ರೂಪಾಯಿ ಕೊಡ್ರ
ಒಂಬತ್ತಾನೆ
ಒಂದ್ ಇನ್ನು ಎರಡು ಅಷ್ಟೇ, ಎರಡು ಅಷ್ಟೇ ಬಾಕಿ ಇರೋದು.
ಅಪ್ಪಿ, ನಮಗ್ ನಲ್ವತ್ತು ರೂಪಾಯಿ ಕೊಡ್ರಿ.
ಕೊಡೋಣ ಕೊಡೋಣ ಲಾಸ್ಟಿಗೆ ಅದು.
ಥರ್ಡ್ ಬಂದ್ರೆ
ಆರು ನಂಬರ್ ಆರು.
ಬಂತು ಬಂತು ನಂದು.
ಹಾ, ಏನಾಯ್ತು?
ಆರು ಬಂತು, ಆಯ್ತು ನಂದು ಲಾಸ್ಟ್ನೇದು.
ಹಾ, ಒಂದ್
ಹಾ, ಲಾಸ್ಟ್ ರೋ,
ವಾವ್,
ನಿಮಿಷ ಒಂದ್ ನಿಮಿಷ ತಗೊಳಮ್ಮ.
ಲಾಸ್ಟ್ ರೋ.
ಆರು
ಗಾಯ್ಸ್ ನೋಡಿ ಗಾಯ್ಸ್, ನಂದು ಆಯ್ತು.
ಕೊಡು.
ಹೆಂಗೆ ನಾವು ಹೆಂಗೆ
ನಂಬರ್ ಸಿಕ್ಸ್
ನೆಕ್ಸ್ಟ್ ನಮ್ದೇ.
ಅಮ್ಮ, ನನ್ ಫಸ್ಟ್ ರೋಲ್ ಆಯ್ತು.
ಆಯ್ತಾ ನಿಮ್ದು?
ಹಾ, ನೋಡ್ಕೊಳಮ್ಮ.
ಆಯ್ತು ಆಯ್ತು ಆಯ್ತು, ನಂದು ಆಯ್ತು.
ಹಾ okay done.
Next number.
ನಲವತ್ತೆಂಟು, ಐವತ್ತೇಳು, ಎಪ್ಪತ್ತಾರು.
ಏಯ್ ಕರೆಕ್ಟಾಗಿ ಮಾಡಿದ್ದೀನೋ
ಈಗ ಫಸ್ಟ್ ರೋನು ಮೂರನೇ ರೋ ಲಾಕ್ ಆಗೋಯ್ತು.
ನೋಡಿ ಗಾಯ್ಸ್.
ಇನ್ ಮಧ್ಯದ ರೋ ಅಷ್ಟೇ ಉಳ್ದಿರೋದು.
ಹಾ, ಮಧ್ಯದ ರೋ ಅಷ್ಟೇ ಉಳ್ಕೊಂಡಿರೋದು.
ಮತ್ ನಮ್ದೆಷ್ಟು, ನಮಗೆ ಎಷ್ಟು ದುಡ್ಡು
ನಲ್ವತ್ತು, ನನ್ಗೂ ನಲ್ವತ್ತು, ನಿನ್ಗೂ ನಲ್ವತ್ತು. ಮಧ್ಯದ್ದಾದ್ರೆ ಇನ್ನೂ ನಲ್ವತ್ತು.
ನೋಡಿ ಗಾಯ್ಸ್. ಫಾರ್ಟಿ ರುಪೀಸ್ ಗೆದ್ದಿದ್ದೀನಿ.
ನಂಬರ್ ಒಂದು,
ಓಕೆ,
ಮೊಟ್ಟೆ ಐತೆ ಅಂದ್ರೆ ಮೊಟ್ಟೆ ಒಂದು
ನಂಬರ್ ಒಂದು
ಮೊಟ್ಟೆ ಐತಂತೆ ನೋಡಿ ಗಾಯ್ಸ್.
ಎಂದ.
ನನ್ ಮಗಂದು ಆಗಿದೆ. ಕನ್ನಡ ತೋರ್ಸೆ.
ಮಧ್ಯದ ರೋಲ್ ಆಯ್ತು.
ಹದ್ನಾಲ್ಕು, ಇಪ್ಪತ್ತೊಂಬತ್ತು, ನಲ್ವತ್ನಾಲ್ಕು, ಅರವತ್ತೈದು,
ನಂದು ಫಸ್ಟ್, ಅವನ್ ಸೆಕೆಂಡ್, ನಿನ್ ಥರ್ಡ್.
ಅಯ್ ನಂದು ಸೆಕೆಂಡು.
ಅಮ್ಮಿ, ನೀನ್ ಪೂರ್ತಿ ಹೊಡೆದ್ಬಿಡು ನೂರು ರೂಪಾಯಿ.
ಹಾ ಕರೆಕ್ಟ್, ನಂದು ಥರ್ಡ್.
ಆಯ್ತು, ಈಗ ತಾನೇ ಆಯ್ತಲ್ಲ.
ನನ್ ಮಗಂದು ಸೆಕೆಂಡು, ನನ್ ತಂಗಿದ್ ಫಸ್ಟ್, ನಾನ್ ಮೂರು ಗಾಯ್ಸ್.
ಅರವತ್ತೈದು, ಎಂಬತ್ತೆಂಟು, ಎಂಬತ್ತೆಂಟು.
ನೋಡಿ ನಮ್ ಪೂರ್ಣಿಮಾ ಸಿಸ್ ಇನ್ನೂ ಹಾಗೇ ಇಲ್ಲ ಗಾಯ್ಸ್.
ಒಬ್ರಲ್ಲಿ ಇದ್ದಿದ್ದು ಒಬ್ರಲ್ಲಿ ಇದ್ದಿದ್ದು ಇನ್ನೊಬ್ರಲ್ಲಿ ಇಲ್ಲ. ಅದು ಇರುತ್ತೆ, ಇದು ಇರಲ್ಲ.
ಹಾ, ಹಲೋ, ಮೂರ್ ರೋನು ಮುಗ್ದಾಯ್ತು.
ಹಾ ಹಾ,
ಇವಾಗ ಫುಲ್ ಯಾರ್ದಾಗುತ್ತೋ ಫುಲ್ ಹೌಸಿ ಅದು.
ಬಂಗಾರ
ಓಕೆ.
ಹೌದು, ಆಯ್ತು.
ಫುಲ್ ಮುಗ್ದವ್ರೆ ಪ್ರೈಸ್ ನೂರು ರೂಪಾಯಿ.
ಹಾ,
ಎಷ್ಟು?
ಇಪ್ಪತ್ತೆಂಟು,
ಅಯ್ಯೋ ಇಲ್ಲ, ಇಪ್ಪತ್ತೆಂಟು ಕಂದ.
Last moment game friends,
ಇಪ್ಪತ್ತೆಂಟು.
ಎರಡು ನಂಬರ್ ನಂದಿನ ಎರಡು
curiosity build ಆಗ್ತಿದೆ.
ನೋಡಿ
ನಂಬರ್.
ಏ, ನಾನ್ ಕಣ್ ಮುಚ್ಕೊಂತೀನೋ, ನಾನ್ ಕಣ್
ಗಾಯ್ಸ್, ನಂಗೆ ಎಷ್ಟ್ ಬೇಕು ಅಂತ
ಕಣ್ ಮುಚ್ಬೇಕಮ್ಮ, ಕಣ್ ಮುಚ್ಬೇಕು.
ದೇವರನ್ನೇ ಕಣ್ ಮುಚ್ಕೊಂಡಿದೀನೋ.
ಹಾ, ಅಮ್ಮನ ಹತ್ರ ತೆಗಿಸ್ತೀನಿ ನೆಕ್ಸ್ಟ್.
ಕಣ್ಮುಚ್ಕೊಂಡು ತೆಗ್ದವಳೆ ನೋಡಿ ಲಾಸ್ಟ್ ಅದಕ್ಕೋಸ್ಕರ.
ಅರವತ್ತೊಂದು.
ಅರವತ್ತೊಂದು,
ಇಲ್ಲ, ಯಾರ್ದು ಇಲ್ಲ,
ನೋ, ಯಾರ ಹತ್ರನೂ ಇಲ್ಲ ಅರವತ್ತೊಂದು, ಸಿಕ್ಸ್ಟಿ ಒನ್ ಯಾರ ಹತ್ರನೂ ಇಲ್ಲ.
ಅಮ್ಮ ನೀ ತೆಗಿಯಮ್ಮ.
ಎಲ್ಲ ಹತ್ರದಲ್ಲಿ ಇದೀವಿ ಗಾಯ್ಸ್.
ಐವತ್ತೆಂಟು,
ಎಲ್ಲ ನಿಯರೆಸ್ಟ್ ಇದೀವಿ ಫ್ರೆಂಡ್ಸ್.
ನಂದು
ಯಾರ್ ವಿನ್ ತೋರ್ಸ್ರಿ.
ಐವತ್ತೆಂಟು.
ನನ್ ನೋಡಿಲಿ.
ಅದು ಇದು ಕೌಸಿ ಗೇಮ್ ಇದು ಫ್ರೆಂಡ್ಸ್.
ನಿಂದ ಎಷ್ಟ್ ಬೇಕು? ಆಗ ಹೋಯ್ತು, ಓಡ್ತಾರೆ ಎಲ್ಲ ಹೋದ್.
ಪುಣ್ಯ ಮನೆ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಎತ್ಕೊಳ್ಳಿ ಎತ್ಕೊಳ್ಳಿ.
ಅವಾಗ್ಲಿಂದ ಹೇಳ್ತಿದ್ದೀನಿ ಎತ್ಕೊಂಬ.
ಏ, ಎಂಬತ್ತೆರಡು.
ಮುಗೀತು, ಅಜ್ಜಿದ್ ಮುಗೀತು, ಅಜ್ಜಿದ್ ಮುಗೀತು, ಅಜ್ಜಿದ್ ಮುಗೀತು, ಅಜ್ಜಿದ್
ಆ
ಎಷ್ಟು ಎಷ್ಟು ನಂಬರ್?
ಮುಗೀತು, ಫುಲ್ ಮುಗೀತು, ಫುಲ್ ಮುಗೀತು. ಏಯ್ಟಿ
ಹೌದಾ? ಅಮ್ಮ ವಿನ್ ಆಯ್ತಾ?
ಫುಲ್ ಹೌಸ್ ವಿನ್ ಆಗೈತೆ.
ಯಾರು? ವೆರಿ ವೆರಿ ಹ್ಯಾಪಿ,
ಅಷ್ಟೇನೆ ಗೇಮು.
ಮೂವತ್ತೊಂದು, ನಲ್ವತ್ತೈದು, ಅರವತ್ಮೂರು,
ನಮ್ಮಮ್ಮ ವಿನ್ ಆದ್ರು. ಕೊನೆಯಲ್ಲಿ ಫೈನಲ್ ರಾ ಮುಗಿಸಿರೋದು ನಮ್ಮಮ್ಮ.
ಏ, ಮತ್ತೆ ಫೋಲ್ಡ್ ಮಾಡ್ರಿ.
ಚೆನ್ನಾಗಿತ್ತು ಗೇಮ್, ಸೂಪರ್ ಆಗಿತ್ತು.
ಇಪ್ಪತ್ತು, ಹಾ,
ಹೆಂಗಿತ್ತಮ್ಮ ಗೇಮು?
ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್.
ನಲವತ್ತಾರು,
ಯಾರು ವಿನ್ ಆದ್ರಲ್ಲ ಅದೇ ಖುಷಿ.
ಎಂಬತ್ತೆಂಟು.
ವಾವ್!
ಮಂಜುಳಾ ದೇವಿಗೆ, ಮಂಜುಳಾ ದೇವಿಗೆ, ಮಂಜುಳಾ
ಜೈ ಜೈ
ತಡ್ರಿ ತಡ್ರಿ, ನಿಮ್ಗೆ ಯಾವ್ದಪ್ಪ
ದೇವಿಗೆ.
ಜೈ
ಅಲ್ವಾ?
ಹಾಕಿಸ್ತಾಳೆ ಇವತ್ತು ಮಧ್ಯಾಹ್ನ.
ಆ ರಾತ್ರಿ ರಾತ್ರಿ ಬಿರಿಯಾನಿ.
ಹೌದೌದು, ಜೈ. ನೋಡಿ ಗಾಯ್ಸ್, ನಮ್ಮಮ್ಮ ಗೆದ್ದಿದ್ದಾರೆ, ಖುಷಿ ಆಯ್ತು.
ಅಪ್ಪಿ ಫಸ್ಟ್ ಹೇಳಿದ್ದ ಅಷ್ಟು ಗೆದ್ದರೆ ಊಟ ಹಾಕ್ಸ್ಬೇಕು ಅಂತ.
ಬುದ್ಧಿವಂತ.
ಏ ತಂಗಿ ಮೋಸ ನಡೀತಾ ಇದೆ.
ನೀವು ಬರೇ ವಿಡಿಯೋ ಮಾಡ್ಕೊಂಡ್ ಮೋಸ ಹೋಗ್ಬೇಡ್ರಿ.
ಈಗ ನಂದು ಜಯಿಸೋದು, ಅಪ್ಪಂದು ಅಮ್ಮಂದು,
ಹಾ ವೆರಿ ಗುಡ್.
ಯಾರ್ಯಾರ್ದ
ಹಾ ಕರೆಕ್ಟ್ ಆಯ್ತು ಕಣೆ.
ಅಪ್ಪಂದು ಅಮ್ಮಂದು, ನಂದು ಜಯಿಸೋದು.
ಏ ನಾಲ್ಕು ಜನ ನಾಲ್ಕು ಜನ ಎಂಬತ್ತಾನೆ.
ಅಡ ಏ ಬಾರ, ರೂಲ್ಸ್ ತಿಳ್ಕ.
ನೋ, ಅಯ್ಯೋ ಇವನ್ ನೋಡು, ನಾಲ್ಕು ಎಂಬತ್ತಂತ.
ಈಗ
ಹಾ, ಹೇಳು, ರೂಲ್ಸ್ ಹೇಳಪ್ಪ, ರೂಲ್ಸ್ ಹೇಳು. ದುಡ್ಡು ಕಟ್ಟಿದೀವಿ, ರೂಲ್ಸ್ ಹೇಳು.
ಅಲ್ಲ.
ಆರ್ಯಾ, ಆರ್ಯಾ,
ಏನಮ್ಮ?
ಎಲ್ಲ ಒಂದೊಂದ್ ಕಾರ್ಡ್ ಇಟ್ಕೊಂಡ್ರಿ ಇದು.
ರೂಲ್ಸ್ ತಿಳ್ಕೊಳಮ್ಮ.
ಅಡ್ಡಕ್ಕೆ ಮುಂದೆ ಕೂತಿದ್ದೀನಿ.
ರೋಸ್ ಹೇಳ್ತೀನಿ ನಾನು.
ಅವನು ಹೇಳ್ತಾನೆ ಬಿಡೆ, ಬರ್ಕೋ ಅಂತಾನೆ.
ನೋಡು, ಗೆಲ್ಬೇಕು ಗೆಲ್ಬೇಕು ಹೇಳಿದೀನಿ.
ಅಯ್ಯೋ, ದುಡ್ಡು ಎಷ್ಟು ಬರುತ್ತೆ ಗೆದ್ರೆ?
ಏ, ಇದೇನೋ ಪ್ಲಾನ್.
ಇಲ್ಲ ಇಲ್ಲ, ಗೇಮ್ ಇದು.
ನೋಡಿ ಗಾಯ್ಸ್, ಇದು ನನಗೆ ಕೊಟ್ಟಿರೋ ಕಾರ್ಡು ಹೇಗಿದೆ ನೋಡಿ ಗಾಯ್ಸ್.
ತಗೋ ತಗೋ.